ನಾವು ಗಡಿಕಲ್ಲು ಅಂತ ನಾವು ಹೇಳ್ತೀವಿ. ಅಂದರೆ ಆ ಪ್ರಾಂತ್ಯವನ್ನು ರಕ್ಷಿಸುತ್ತೆ ಅನ್ನೋ ಒಂದು ನಂಬಿಕೆ ಅಲ್ಲಿ ಆ ಪ್ರಾಂತ್ಯದಲ್ಲಿ ವಾಸವಾಗಿರುವಂಥ ಜನಗಳ ಮೇಲೆ ಒಂದು ಅವರು ಆ ಆ ಭಾವನೆಯನ್ನು ಇಟ್ಕೊಂಡಿರ್ತಾರೆ.
ಯಾ
ಅದಕ್ಕೆ ಅದರಲ್ಲಿ ಕೆಲವೊಂದಿಷ್ಟು ವೀರಗಲ್ಲು, ಮಾಸ್ತಿಕಲ್ಲು ಅಂತ ನಾವು ಹೇಳ್ತೀವಿ. ಅದೇ ಯಾವ ಯಾವ್ಯಾವ ಥರ ಇರುತ್ತೆ. ಮತ್ತು ಇದು ಇಲ್ಲಿದೆ ಅಲ್ಲ, ಇದು ಈ ಊರಿನ ಸುತ್ತಮುತ್ತ ಇರುವಂಥ ಪ್ರಾಂತ್ಯದಲ್ಲಿ ಸಿಕ್ಕಿರುವಂಥ ಕಲ್ಲುಗಳನ್ನ ಒಂದು ಜಾಗದಲ್ಲಿ ತೊಗೊಂಡು ಬಂದು ಇವರು ಇಟ್ಟಿದ್ದಾರೆ, ಆಯಿತಾ. ಅದು ಮಾಸ್ತಿ ಕಲ್ಲು ಅಂದರೆ ಹಾಗಿರುತ್ತೆ. ಇಲ್ಲಿದೆ ನೋಡಿ, ಇದು ಮೂರನೇದ್ದು ಮತ್ತು ಒಂದನೇದ್ದು.
ಯಾವುದು?
Seven, eight, nine, ten, eleven, twelve, thirteen, fourteen, fifteen, eighteen,
ತೀರ್ಥಂಕರರು.
ಹ್ಞೂ
nineteen, twenty, twenty-one, twenty-two,
ಹ್ಞೂ
ಅದೇ ಥರನೇ ಮತ್ತೆ ಈ ಕಂಬದ ಥರ ಇದೆಯಲ್ಲ, ಇದು ಕೂಡ ಆ ಪ್ರಾಂತ್ಯದ ಒಂದು ನಂಬಿಕೆ ಇರುವಂಥದ್ದು ಒಂದು, ಅಂದರೆ ಅವರು ಅದಕ್ಕೊಂದು ಹೆಸರು ಕೊಟ್ಕೊಂಡು ಅದನ್ನು ಪೂಜೆ ಮಾಡ್ಕೊಂಡು ನಂಬ್ಕೊಂಡು ಬಂದಿರೋಂಥದ್ದು.
twenty-five, twenty-five. Only that's one, two, three, five, six, seven, eight, nine.
ಹ್ಞೂ
ಅದು ಅಷ್ಟೇ ಆ ಕಡೆದ್ದು ಅದು ವೀರಗಲ್ಲದು.
ಯಾವುದು? ಹ್ಞೂ
ಅದು ಅದು ಪರ್ಟಿಕ್ಯುಲರ್ ಆಗಿ ಆ ಪ್ರಾಂತ್ಯದಲ್ಲಿ ಒಬ್ಬ ಆ ಪ್ರಾಂತ್ಯಕ್ಕೋಸ್ಕರ ತನ್ನ ಪ್ರಾಣನ ತ್ಯಾಗ ಮಾಡಿರ್ತಾನೆ, ಅಂದರೆ ಬಲಿದಾನವನ್ನು ಕೊಟ್ಟಿರ್ತಾನೆ. ಅವನ ನೆನಪಿಗೋಸ್ಕರ ಆ ಪ್ರಾಂತ್ಯದವರು ಅದೊಂದು ಕಲ್ಲಲ್ಲಿ ವಿಗ್ರಹ ಮಾಡಿ ಅದನ್ನು ಪೂಜಿಸ್ತಾ ಇರ್ತಾರೆ. ಅಂದರೆ ದೇವ್ರಿಗೆ ಸಮ ಅವರು. ಅದರಲ್ಲಿ ಕೆಲವೊಂದಿಷ್ಟು ಆಂಜನೇಯ ಇದೆ. ಆಮೇಲೆ ಇಲ್ಲಿ ಒಂದು ಇಲ್ಲೊಂದಿದೆ, ತುಂಬ ಹಳೇದಿದು. ಇದು ರೆಡ್ ಸ್ಯಾಂಡ್ ಸ್ಟೋನಲ್ಲಿ ಮಾಡಿರೋಂಥದ್ದು ಇದು. ಅದು ಬಿಳಿ ಸ್ಟೋನಲ್ಲಿ ಮಾಡಿರೋದು, ಆದರೆ ಅದು ಪಾರ್ಶ್ವನಾಥ. ಈ ಬದಿಗೆ ನಿಮ್ಮ ಎಡಗಡೆಗೆ ಇದೆಯಲ್ಲ ಇದು, ಇದು ವೀರಭದ್ರ.
Twenty-seven, twenty-eight, twenty-nine,
ಅಲ್ಲಿ ಹಣೆಯಲ್ಲಿ ಅವನಿಗೆ ಮುಕ್ಕಣ್ಣ, ಮೂರು ಕಣ್ಣಿದೆ ನೋಡಿ ಅಲ್ಲ, ಶಿವನ ಅವತಾರ.
ಮೂರು ಕಣ್ಣು. ಹಾಂ,
ಹಾಂ, ಇದು ಅಷ್ಟೇ, ಇದೊಂದು ಕಾಲಘಟ್ಟದ್ದು, ಅದೊಂದು ಕಾಲಘಟ್ಟದ್ದು. ಅದ್ರ ಶೈಲಿ ಬೇರೆ, ಇದ್ರ ಶೈಲಿ ಬೇರೆ.
ಎಲ್ಲಿದೆ?
ಹ್ಞೂ ಅದಕ್ಕಿಂತ ತುಂಬ ಹಳೇದು ಇದು.
ಅದೀಗ ಗೊತ್ತಾಯ್ತು ನಿಮಗೆ
ಹ್ಞೂ
ಇದ್ರ ಶೈಲಿ ಅಕ್ಕ ಅಕ್ಕ ಹಾಂ ಪ್ರಭಾವಳಿ.
ಪ್ರಭಾವಳಿಯಲ್ಲಿ ಅಂತ.
ಹಾಂ,
ಇದು ಯಾವ ಶೈಲಿ?
ಅದ್ರ ಶೈಲಿ ನನಗೆ ಸಡನ್ಲಿ ಹೇಳೋಕ್ಕಾಗ್ತಾ ಇಲ್ಲ, ಅಂದರೆ ಶೈಲಿಗಳು ಬೇರೆ ಬೇರೆ ಆ ಥರದ್ದು. ಆ ಕಡೆಗೆಲ್ಲ ಪಾರ್ಶ್ವನಾಥಗಳು ಅದು ಬೇರೆ ಬೇರೆ ಜಾಗದಲ್ಲಿ ಸಿಕ್ಕಿರೋಂಥ ಪಾರ್ಶ್ವನಾಥಗಳನ್ನ ತಗೊಂಡ್ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಅಂದ್ರೆ ಅಲ್ಲಿ ಸಾವಿರದ ಎಂಟು ಕಡೆ ಒಟ್ಟು ಸಾವಿರದ ಎಂಟು ಇದಾವೆ
Sixty, sixty-one, sixty-three,
ಸುಮಾರಿದೆ ಈಗ ನಾವು ಸುತ್ತ ಹೋಗ್ತಾ ಹೋದರೆ ಸುಮಾರು. ಮತ್ತೆ ಅದ್ರ ಜೊತೆಗೆ ನಾಗನ ಕಲ್ಲು, ಅದು ಕೂಡ ಗಡಿ ಕಾಯುವಂಥ ಒಂದು, ಇದಕ್ಕೆ ವೀರಕಲ್ಲು ಮಾಸ್ತಿಕಲ್ಲು ಅಂತ ಏನು ಹೇಳ್ತಾರೆ, ಅದರಲ್ಲಿ ನಾಗನ ಕಲ್ಲು ಬರುತ್ತೆ. ಅದು ನನ್ನ ಪ್ರಕಾರ ಅದು ಚೌಡಿ ಆ ಕಡೆಗೆ ಇದೆಯಲ್ಲ, ಆ ಫಸ್ಟ್ ಒನ್ ಇದೆಯಲ್ಲ ಅದು ಚೌಡಿ,
ಹ್ಞೂ ಹ್ಞೂ
ಪಕ್ಕ ಆ ಕಡೆ ಈ ಕಡೆ ನಾಗ ಇದೆ.
ನಾಗ ಚೌಡಿ ಅಂತ, ನಾಗ ಚೌಡಿ ಅಂತ ಹೇಳ್ತೇವೆ ಅದಕ್ಕೆ.
ಹೌದು ಹೌದು. ಹ್ಮ್.
ಅದರಲ್ಲಿ ಮತ್ತೆ ಬೇರೆ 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 ಬರುತ್ತೆ, ಪರಿವಾರ ಚೌಡಿ ಬರುತ್ತೆ, ಪರಿವಾರ ನಾಗ ಅಂತ ಬರುತ್ತೆ. ಈ ಒಂದೊಂದು ಪ್ರಾಂತ್ಯಕ್ಕೆ ಒಬ್ಬೊಬ್ಬರು ಅವರು ಅದನ್ನು ಅದಕ್ಕೆ ರೂಪ ಕೊಟ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ.
ಇದಿಷ್ಟು ನೋಡಿ ಅಕ್ಕ ಸೀರೀಸ್ ನೋಡಿ.
ಈಗ ಒಂದು ಶೈಲಿ ಅಂದ್ರೆ ಅವರ ಪ್ರಭಾವಳಿ ಹಾಗೇ ಇರುತ್ತಾ ಯಾರು ಮಾಡಿದ್ರು?
ಪ್ರಭಾವಳಿ ಮತ್ತು ಆಭರಣಗಳಿರುತ್ತಲ್ಲಕ್ಕ, ಈ ಇದಕ್ಕೆ ಬಳಸಿರೋಂಥ ಆಭರಣಗಳು ನೋಡಿ, ಅದು ಅದಕ್ಕೆ ಬಳಸಿರೋ ಆಭರಣಗಳು ಬೇರೆ, ಅದರ ಶೈಲಿನೇ ಬೇರೆ ಇರುತ್ತೆ.
ಹ್ಮ್. ಜೊತೆಗೆ ಇಲ್ಲಿರೋದ್ರದ್ದು ಮುಖ, ಅಲ್ಲಿರೋದ್ರದ್ದು ಮುಖನ.
ಹ್ಞೂ ಎರಡು ಒಂದೇ. ಅದು ಅದು ಕುರಿತಲೇ ಇರುವಂಥ ಒಂದು ವೀರಭದ್ರನ ಒಂದು ಸ್ಟೋರಿಯಲ್ಲಿ ಬರುತ್ತೆ.
ಹಾ ಹಾ ಹ್ಮ್ ಹೌದು ಹೌದು.
ಶಿವ ಶಿವನ ಪಾರ್ವತಿಯ ತಾಯಿ ತಂದೆ ಯಾಗ ಮಾಡುವಾಗ ಶಿವ ಪಾರ್ವತಿನ ಬಂದು ಕೇಳ್ತಾನೆ, ನಾನು ನನ್ನ ನಿನ್ನ ಮಗಳ ಮದುವೆ ಮಾಡಿಕೊಡು ಅಂತ.
ದಕ್ಷ ದಕ್ಷ ಯಜ್ಞದಲ್ಲಿ. ಹಾ. ಹ್ಮ್
ಒಂದು ಸಿಟ್ಟು ಬಂದು ಏನು ಮಾಡ್ತಾನೆ ಶಿವ, ಏನು ಮಾಡ್ತಾನೆ, ಒಂದು ರುಂಡನ ಚೆಂಡ ಹೊಡೆದಾಗ ಅದು ಅವ್ರ ತಲೆ ಹೋಗಿ ಯಾಗದಲ್ಲಿ ಬೀಳುತ್ತೆ.
ಹ್ಮ್
ತಕ್ಷಣ ಪಾರ್ವತಿ ಹೇಳ್ತಾಳೆ, ನಮ್ಮ ಅಪ್ಪನ ಸಾಯಿಸ್ಬಿಟ್ಟೆ ನೀನು ಅಂತ. ಆವಾಗ ಒಂದು ಕುರಿ ತಲೆ ಅಂತ ತೊಗೊಂಡ್ಬಂದು ಅವ್ರ ಅಪ್ಪನಿಗೆ ದೇಹಕ್ಕೆ ಜಾಯಿಂಟ್ ಮಾಡಿರೋದು.
ಹ್ಮ್ ದಕ್ಷ.
ಅದು ಒಂದು ಸ್ಟೋರಿ ಇದೆ.
ಈ ಕಡೆದು ಯಾವುದು ಅಂತ ಹೇಳ್ತೀರಿ?
ಅವಳು ಪಾರ್ವತಿ.
ಪಾರ್ವತಿನೇ.
ಹ್ಞೂ ಹ್ಞೂ
ಓ, ಇದು ಪಾರ್ವತಿನ ಇಲ್ಲಿ. ಹಾಂ,
ಇದು ಬೇರೆನಾ?
ಪಾರ್ವತಿ.
ಅದು ಅವ್ರ ತಂದೆ.
ದಕ್ಷ ಮತ್ತೆ ಪಾರ್ವತಿ.
ದಕ್ಷ. ಇದು ಇಲ್ಲಿ ಮಕರ ಥರ ಇದೆ ಅಲ್ವಾ?
ಅದು ಮಕರ ಪ್ರಾಣಿ, ಮಕ ಅದು ಪಕ್ಷಿ, ಸೇಮ್ ಮಕರ ಪ್ರಾಣಿ ಮತ್ತು ಮಕರ ಪಕ್ಷಿ.
ಪ್ರಾಣಿ. ಅದೇ ಎಲ್ಲ ಕಡೆ ಕಾಣುತ್ತೆ. ಇಲ್ಲ, ಆ ಥರ ಇಲ್ವಾ?
ಹಾಂ,
ಇಲ್ಲ.
ಹಾಂ,
ಇದಕ್ಕಿಲ್ಲ.
ಕಾಲಭೈರವ ಇದು
ಓ ಹಾಂ
ಹಾಂ, ಇದು ವೀರಭದ್ರ.
ವೀರಭದ್ರ. ಇದೇನು ಇದು?
ವೀರಭೈರವ, ಸರಿ.
ವೀರಭದ್ರ ಅಂದ್ರೆ ಶಿವನೇ ಅಲ್ವಾ ಅಣ್ಣ?
ಇದು ಮತ್ತೆ ಇದು ಅದು ಡಿಫ್ರೆನ್ಸ್ ಮತ್ತೆ ಅದು
ಅದು ಅವನ ವಾಹನ, ಅವನ ವಾಹನ ಅದು. ಹಾಂ,
ಎರಡು ಒಂದೇ.
ಅದು ಬೇರೆ ಇದೆ.
ಹೌದು.
ಅಂದ್ರೆ ಮುಖ ಅಲ್ಲಿ ಬರೀ ಮುಖ ಇದೆ, ಇಲ್ಲಿ ಇಡೀ ದೇಹ ಇದೆ.
ಹ್ಞೂ, ಅದು ಇದೇ ಇದೆ.
ಅದು ಏನೋ ಹಾರ್ತಿರೋ ತರ ಫೀಲ್ ಆಗ್ತಿದೆ.
ಸಾತ್ವಿಕ್.
ವಾಹನವೇ. ಹ್ಮ್
ವಿಗ್ರಹನ ಫಸ್ಟ್ ನಾವು ಹೆಂಗೆ ಮಾಡ್ತೀವಿ ಅನ್ನೋಕ್ಕೆ ಇಲ್ಲಿ ನೋಡಿ, ಇಲ್ಲೊಂದು ರಫ್ ಇದೆ.
ಹ್ಮ್
ಒಂದು ಇಡೀ ಒಂದು ಕಲ್ಲನ್ನ ತಗೊಂಡು ಫಸ್ಟ್ ಅದ್ರದ್ದೊಂದು ಕಂಬದ ಥರ ಮಾಡ್ಕೊಂಡು ಆ ಸೈಜ್ಗೆ, ಅಂದರೆ ಎತ್ತರಕ್ಕೆ ಎಷ್ಟು ಅಗಲ ಬೇಕು ಅಂತ ತಾಳ್ಮಾನ ಪ್ರಕಾರ ಅದು ಮಾಡಿ, ಇದು ಫಸ್ಟ್ ಸ್ಟೇಜು. ಇದಕ್ಕೆ ನಾವು ಈ ಎಲ್ಲೆಲ್ಲಿ ಉಬ್ಬ ಭಾಗ ಬಿಟ್ಕೋಬೇಕು, ಎಲ್ಲಿ ತಗ್ಗು ತಗ್ಗು ಮಾಡ್ಕೋಬೇಕು, ಅದನ್ನು ಈ ನೈ ಒಂದೇ ಸಮ ಇರುವಂಥ ಕಲ್ಲನ್ನು ಚಿತ್ರದ ಮೂಲಕ ಚಿತ್ರ ಮಾಡ್ಕೊಂಡು ಆಮೇಲೆ ಅದನ್ನು ಕೆತ್ತನೆ ಮಾಡ್ತಾ ಹೋಗೋದು. ಇದು ಫಸ್ಟ್ ಸ್ಟೇಜು, ಇದಕ್ಕೆ ರಫ್ ಸ್ಟೇಜ್ ಅಂತೀವಿ ನಾವು. ಇದ್ರ ನೆಕ್ಸ್ಟ್ ಬರೋದೇ ಅಲ್ಲಿದೆ ನೋಡಿ ಆ ಸ್ಟೇಜು. ಇದ್ರ ನೆಕ್ಸ್ಟ್ ಬರೋದು ಇದಕ್ಕೆ ಮತ್ತೆ ಇನ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಅದಕ್ಕೆ ಆಭರಣ ಇರ್ಬೋದು, ಮತ್ತು ಇಲ್ಲಿ ಪ್ರಭಾವಳಿಲಿರೋಂಥ ಬಳ್ಳಿ ಹೂವು ಎಲೆ ಅದಿರ್ಬೋದು ಅದೆಲ್ಲ. ಸೊ ಇದು ಇಲ್ಲಿ ಎರಡು ಸ್ಟೇಜ್ ನಿಮ್ಗೆ ಕಾಣುತ್ತೆ.
First stage, second stage
ಇದು ಇನ್ನು ನಾಗನಲ್ಲಿ ಅಲ್ಲಿ ಒಂದು ಪರಿವಾರ ನಾಗ ಅಂತಿದೆ, ಆಯಿತಾ.
ಪರಿವಾರ.
ಇಲ್ಲಿ ಈ ಈ ಬದಿಯಲ್ಲಿ ಇಲ್ಲಿ ಒಂದಿಷ್ಟು ಮೊಟ್ಟೆಗಳಿದೆ ಇಲ್ಲಿ ನಾಗಂದು ಇಲ್ಲಿದೆ ನೋಡಿ.
ಹ್ಮ್ ಎಲ್ಲದರಲ್ಲೂ ಕಾಣಿಸುತ್ತೆ ಅದು. ಇಲ್ಲಿ ಇಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಇದರಲ್ಲಿ.
ಹಾ, ಇಲ್ಲಿದೆ ಅಲ್ಲ, ಇದು ಮೊಟ್ಟೆಗಳು.
ಇಲ್ಲಿ ಚೆನ್ನಾಗಿ.
ಇದಕ್ಕೆ ಪರಿವಾರ ಪರಿವಾರ ನಾಗ ಅಂತ ಹೇಳ್ಬೋದು. ಬಟ್ ಈಗ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಇದು ಎರಡು ಹಿಂಗಿದೆ, ಒಂದು ಹಿಂಗಿದೆ. ಇದು ಏನಂತ ನನಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ಅದು ನಾನು ಒಂದ್ಸತಿ ಕರೆಕ್ಟಾಗಿ ತಿಳ್ಕೊಬೇಕು.
ಒಂದು ವಿಡಿಯೋದಲ್ಲಿ ನಾನು ನೋಡ್ದಂಗೆ ಈ ಥರ ಇದ್ದು ಮೊಟ್ಟೆ ಎಲ್ಲ ಇರೋದು, ಅದು ಸಂಸಾರ ನಾಗ ಒಂದು, ಇನ್ನೊಂದು ಮೋಕ್ಷ ಅನ್ನೋದ ಕರುಣಿಸುವಂತಹ ನಾಗ ಅಂತ ಅದು ಒಂದು ಇದ್ರಲ್ಲಿ ನೋಡ್ದಂಗೆ.
ಹ್ಞೂ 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 ಹ್ಞೂ
ಸೊ ಸಂಸಾರ ನಾಗ ಇದ್ದಲ್ಲಿ ಈ ಥರ ಇರುತ್ತೆ, ಇಲ್ಲದೇ ಇದ್ರೆ ಆ ಥರ ಇರುತ್ತೆ ಅಂತ ಏನೋ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಒಮ್ಮೆ ನೋಡೋಣ ವಿಡಿಯೋ ವಿಡಿಯೋ ನೋಡಿ ಒಂದು ನಿಮಿಷ ಎಲ್ಲ ಇಲ್ಲೇ ಇದೆ.
ತುಂಬ ಹಳೆಯದು ನಂದಿ ಇದು, ತುಂಬ ಹಳೆಯದು, ತುಂಬ ಹಳೇದು. ಹೆಂಗೆ ನಾವು ಹೇಳ್ತೀವಿ ಅಂತಂದರೆ, ಇದು ಮಳೆಗೆ ಮತ್ತು ಬಿಸಿಲಿಗೆ ಇದ್ರ ಇದ್ರ ಈ ಸಿಪ್ಪೆ ಎಲ್ಲ ಎದ್ದಿರತ್ತೆ
ಹ್ಮ್ ಹ್ಮ್.
ಈ ಕಲ್ಲಿಂದು. ಸೊ ಹಿಂಗಾಗಿ ಇದನ್ನು ತುಂಬ ಹಳೇದು ಅಂತ ನಾವು ಆ ಥರ ಐಡೆಂಟಿಫೈ ಮಾಡ್ತೀವಿ.
ಇದು ಮಹಾವೀರಂಗೆ ಮಸ್ತಕಾಭಿಷೇಕ ಎಲ್ಲ ಮಾಡೋದು ಈ ಥರ ಆಗದೆ ಇರಲಿ ಅಂತಲ.
ಹೌದು, ಅದಕ್ಕೆ ಎಣ್ಣೆ ಎಲ್ಲ ಅದು ಮಜ್ಜನ ಆಗ್ಬೇಕು ಅದಕ್ಕೆ.
ಎಣ್ಣೆ
ಆವಾಗ ಅದು ವೆದರ್ ಜೊತೆಗೆ ಅಷ್ಟು ಇದಾಗಲ್ಲ, ಹಾಳಾಗಲ್ಲ.
ರಿಯಾಕ್ಟ್ ಆಗಲ್ಲ, ಹಾಳಾಗಲ್ಲ ಅಂತ.
ಹಾಂ.